ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾವೊಂದು ಸಿಹಿ ತಿನಿಸು ಮಾಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ, annavaram ದೇವಸ್ಥಾನ ನೀವೆಲ್ಲ ಕೇಳಿರ್ಬೋದು. annavaram ಸತ್ಯನಾರಾಯಣ ದೇವಸ್ಥಾನ ಅಂತ ಆಂಧ್ರದಲ್ಲಿ ಬಹಳ ಫೇಮಸ್ಸು. ಅಲ್ಲಿ ಮಾಡುವ ಸತ್ಯನಾರಾಯಣ ಪ್ರಸಾದ ಹೇಗೆ ಮಾಡೋದು ಅಂತ ನಾನು ಬ್ರೋಕನ್ ವೀಟ್ ತೊಗೊಂಡು ಮಾಡಿ ತೋರಿಸಿದ್ದೀನಿ. ನಮ್ಮಲ್ಲಿ ನಾವು ಅದಕ್ಕೆ ರವೆ ತೊಗೊಂಡು ಸಪಾತ ಅಂತ ಹೇಳಿ ನಾವು ಸತ್ಯನಾರಾಯಣ ಪ್ರಸಾದ ಮಾಡ್ತೀವಿ. ಬಟ್ ಅಲ್ಲಿ ಬೇರೆ ರೀತಿ ಮಾಡ್ತಾರೆ, ನಾರ್ತಲ್ಲೂ ಇದೇ ರೀತಿ ಮಾಡ್ತಾರೆ. ಹೇಗೆ ಮಾಡೋದು ಅಂತ ನಾನು ನಿಮಗೆ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಸುಲಭವಾಗಿ ಮಾಡ್ಕೋಬೋದು. ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಇವಾಗ annavaram ಸತ್ಯನಾರಾಯಣ ದೇವಸ್ಥಾನ ಪ್ರಸಾದ ಮಾಡೋಣ ಬನ್ನಿ. annavaram ಸತ್ಯನಾರಾಯಣ ದೇವಸ್ಥಾನ ಆಂಧ್ರದಲ್ಲಿದೆಯಲ್ಲ, ಅದ್ರ ಪ್ರಸಾದ ಮಾಡೋಕ್ಕೆ ನಾನು 1 ಕಪ್ಪಷ್ಟು ಬ್ರೋಕನ್ ವೀಟ್, ಲಾಪ್ಸಿ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದನ್ನು ಮಾಡೋಕ್ಕೆ ಮೊದಲು ನಾನು ಒಂದು ಅರ್ಧ ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ಬಾಕಿ ಎಲ್ಲ ಕುಕ್ಕರ್ಗೆ ಹಾಕ್ಬಿಡೋಣ. ಕುಕ್ಕರ್ ಒಲೆ ಹಚ್ಚಿದ್ದೀನಿ. ಸ್ವಲ್ಪ ತುಪ್ಪ ಬಿಸಿ ಆಗಲಿ. ತುಪ್ಪ ಚೆನ್ನಾಗಿ ಕಾದಿದೆ, ಘಮ ಘಮ ಅಂತ ಇದೆ. ಇವಾಗ ಇದಕ್ಕೆ ಒಂದು ಎರಡೇ ಎರಡು ಲವಂಗ ಹಾಕೊಳ್ಳೋಣ, ಮತ್ತು 3 ಏಲಕ್ಕಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿಯೋಣ. ಇವಾಗ ಈ 1 ಕಪ್ ಏನು ಬ್ರೋಕನ್ ವೀಟ್ ಇಟ್ಟು ತೊಗೊಂಡಿದ್ನಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಹುರಿಯೋಣ. ಉದುದ್ರಾಗಬೇಕು ಮತ್ತು ಒಳ್ಳೆ ಪರಿಮಳ ಬರಬೇಕು. ಅಷ್ಟುವರೆಗೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿತಾ ಇದೆ ನೋಡಿ, ಘಮ ಘಮ ಅಂತಿದೆ. ಅಷ್ಟೇ ಅಲ್ಲದೆ ಆ ಗೋಧಿ ಏನು ತೊಗೊಂಡಿದ್ವಲ್ಲ ಬ್ರೋಕನ್ ವೀಟ್, ಅದು ನೋಡಿ ಹೇಗೆ ಚೂರು ಚೂರು ಬೆಳ್ಳಗಾಗಿದೆ ಅಲ್ವಾ, ಹಾಗಾಗಬೇಕು. ಹಾಗಾದರೆ ಅದು ಚೆನ್ನಾಗಿ ಹುರಿದಿದೆ ಅಂತ. ಇದು ಹುರಿಯೋ ಕಾರಣ ಏನಂದರೆ, ಆ ಗೋಧಿನಲ್ಲಿ ಒಂಥರ ಜಿಗಿ ಇರತ್ತಲ್ಲ, ಆ ಜಿಗಿ ಎಲ್ಲ ಹೋಗಬೇಕು. ಯಾಕಂದರೆ ನಮಗೆ ಈ ಸತ್ಯನಾರಾಯಣ ಪ್ರಸಾದ ಸ್ವಲ್ಪ ಉದುದ್ರಾಗಿರಬೇಕು. ಹಾಗಾಗಿ ಚೆನ್ನಾಗಿ ಹುರಿತೀವಿ. ಇವಾಗ ಒಂದು ಚಿಟಿಕಿಯಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ಹಾಕೊಳ್ಳೋಣ. ಹಾಕಿ ಒಂದು ನಿಮಿಷ ಇದನ್ನು ಹುರಿದ್ಬಿಡೋಣ. ಮಿಶ್ರಣ ಈಗೆಲ್ಲ ಚೆನ್ನಾಗಿ ಹುರಿದಿದೆ. ಇವಾಗ ನಾ ಯಾವ ಕಪ್ಪಲ್ಲಿ ಬ್ರೋಕನ್ ವೀಟ್ ತೊಗೊಂಡಿದ್ನ ಅದರಲ್ಲಿ 2.5 ಕಪ್ಪಷ್ಟು ನೀರು ತೊಗೊಂಡು ಸ್ವಲ್ಪ ಕುದಿಸ್ಕೊಂಡಿದ್ದೀನಿ. ಸೊ ಇದು ಬಿಸಿ ನೀರು. ಈ ಬಿಸಿ ನೀರನ್ನ ಇದಕ್ಕೆ ಕುಕ್ಕರ್ಗೆ ಸೇರ್ಸೋಣ.
ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು 4 ವಿಸಿಲ್ ಬರುವಷ್ಟು ಕೂಗಿಸ್ಕೊಳ್ಳೋಣ. ಇವಾಗ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದು 1 ಕಪ್ ಆಯಿತು. ಇನ್ನೊಂದು ಅರ್ಧ ಕಪ್ಪು ಹಾಕಿ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಈ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಆ ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರು ಪ್ರೆಷರ್ ಬಿಲ್ಡಪ್ ಆಗ್ತಾ ಇದೆ. ಕುಕ್ಕರ್ ಪ್ರೆಷರ್ ಇಳಿದಿದೆ. ಇವಾಗ ಕುಕ್ಕರ್ ಮುಚ್ಚಳ ತೆಗೆದು ನೋಡೋಣ ಹೇಗೆ ಬಂದಿದೆ ಅಂತ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಉದುದ್ರಾಗಿದೆ. ಅದಕ್ಕೆ ನಾ ಹೇಳಿದ್ದು ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಹುರಿರಿ ಅಂತ. ಇದು ಉದುದ್ರಾಗಿರ್ಬೇಕು, ಮುದ್ದೆ ಮುದ್ದೆ ಆಗಬಾರ್ದು ಆದಷ್ಟು. ಓಕೆ, ಇವಾಗ ಇದಕ್ಕೆ ಆ ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ ಅದನ್ನು ಡೈರೆಕ್ಟಾಗಿ ಇದಕ್ಕೆ ನಾವು ಹಾಕೊಂಡ್ಬಿಡೋಣ. ಕಸ ಕಡ್ಡಿ ಹೋಗಲಿ ಅಂತ ಈ ಟೀ ಫಿಲ್ಟರ್ ಒಳಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಬೆಲ್ಲ ಪಾಕ ಎಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಈ ಮಿಶ್ರಣನ ಸ್ವಲ್ಪ ಕುದಿಯೋಕೆ ಬಿಡೋಣ. ಆಂಧ್ರದಲ್ಲಿರೋ annavaram ದೇವಸ್ಥಾನ, annavaram satyanarayana ದೇವಸ್ಥಾನ ಅಂತಾರೆ. ಅಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ದೇವಸ್ಥಾನ ಅದು. ಅಲ್ಲಿ ಇದೇ ಥರ ಪ್ರಸಾದ ಮಾಡೋದು. ನಾವು ನಮ್ಮಲ್ಲಿ ಇಲ್ಲಿ ಸಪಾತ ಅಂತ ಹೇಳಿ ರವೆ, ಬಾಳೆಹಣ್ಣು, ಸಕ್ಕರೆ, ಜೇನುತುಪ್ಪ ಎಲ್ಲ ಹಾಕಿ ಮಾಡ್ತೀವಿ. ಬಟ್ ಅಲ್ಲಿ ಮಾಡೋ ರೀತಿ ಬೇರೆ ಇರುತ್ತೆ. ನಾರ್ತಲ್ಲಿ ಪರ್ಟಿಕ್ಯುಲರ್ಲಿ ಬಹಳ ಉಪಯೋಗಿಸ್ತಾರೆ. ನಾರ್ತಲ್ಲಿ ಲಾಪ್ಸಿ ಅಂತಾರೆ. ನಾರ್ತಲ್ಲಿ ರಾಜಸ್ಥಾನ್, ಗುಜರಾತಲ್ಲಿ ಅಲ್ಲಿ ಮನೇಲಿ ಏನೇ ಕಾರ್ಯಕ್ರಮ ಇರಲಿ ಅಥವಾ ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ದೇವಸ್ಥಾನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ದೇವರ ಪ್ರಸಾದಕ್ಕೆ ಇದನ್ನೇ ಮಾಡೋದು. ಸ್ವಲ್ಪ ಚೆನ್ನಾಗಿ ಕುದಿಲಿ, ಕುಕ್ಕರ್ ಮುಚ್ಚಳ ಸ್ವಲ್ಪ ಮುಚ್ಚಿರೋಣ, ಸ್ವಲ್ಪ ಹಾರದೇ ಇರಲಿ ಅಂತ. ಕುದೀತಾ ಇದೆ, ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಈ ಸಮಯದಲ್ಲಿ ನಾನು 1 ಟೀ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆ ಹಾಕ್ಬಿಡೋಣ. ಅದರ ಜೊತೆಗೆ ಒಂದು ಚಿಟಿಕೆಯಷ್ಟು ಪಚ್ಚಕರ್ಪೂರ ಮತ್ತು ಒಂದು ಚಿಟಿಕೆಯಷ್ಟು ಜಾಯ್ಕಾಯಿನ ಸಣ್ಣ ಸಣ್ಣ ಪೀಸ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಯಾವುದೇ ಜಾಸ್ತಿ ಆದರೆ ಕಹಿ ಬಂದ್ಬಿಡುತ್ತೆ, ಹಾಗಾಗಿ ಸಣ್ಣ ಪ್ರಮಾಣದಲ್ಲೇ ಹಾಕಿ ಇದನ್ನು ಹಾಕಿ ಇದ್ರ ಜೊತೆಗೆ ಕುದಿಸ್ಬಿಡೋಣ. ಆವಾಗ ಒಳ್ಳೆ ಪರಿಮಳ ಬರುತ್ತೆ. ಗಟ್ಟಿ ಆಗ್ತಾ ಇದೆ ವೀಕ್ಷಕರೇ, ನೋಡಿ ಹೀಗೆ. ಮತ್ತು ಸೈಡ್ಸನ್ನು ಎಲ್ಲ ಬಿಡ್ತಾ ಇದೆ. ಬೆಲ್ಲ ಹಾಕಿರೋದ್ರಿಂದ ಇದು ಆರಿದ ಮೇಲೆ ಇನ್ನೊಂದಿಷ್ಟು ಗಟ್ಟಿ ಆಗುತ್ತೆ, ಹಾಗಾಗಿ ಭಾಳ ಗಟ್ಟಿ ಮಾಡೋದು ಬೇಡ. ಇವಾಗ ಈ ಸಮಯದಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋತೀನಿ. ಮೊದಲು ತುಪ್ಪದಲ್ಲಿ ಹುರ್ಕೋಬೇಕಾದ್ರೇನು ಒಂದು 3 ಏಲಕ್ಕಿ ಹಾಕ್ಕೊಂಡಿದ್ದೆ, ಈ ಏಲಕ್ಕಿ ಪುಡಿನೂ ಹಾಕೋತಾ ಇದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ, ತುಪ್ಪ ಏನು ಉಳಿದಿತ್ತಲ್ಲ ಸ್ವಲ್ಪ ಉಳಿಸ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಈ ತುಪ್ಪದಲ್ಲಿ ಒಂದು ಸಿಂಪಲ್ ಆಗಿ ಒಂದು ಒಗ್ಗರಣೆ ಕೊಟ್ಟು ಇದಕ್ಕೆ ಸೇರಿಸ್ಬಿಡೋಣ.
ಒಂದು 15 ಗೋಡಂಬಿ, ಒಂದು 20ರಿಂದ 22 ದ್ರಾಕ್ಷಿ ತೊಗೊಂಡಿದ್ದೆ. ಗೋಡಂಬಿ ಪೀಸ್ ಮಾಡಿಕೊಂಡಿದ್ದೆ. ಈಗ ಇದನ್ನೆಲ್ಲ ಇದಕ್ಕೆ ಸೇರಿಸ್ಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಒಗ್ಗರಣೆಯನ್ನು ಹಾಕಿ ಮಿಕ್ಸ್ ಮಾಡಿದಾಗಿದೆ. ಈಗ ಆಲ್ಮೋಸ್ಟ್ ಆಲ್ ನಮ್ಮ annavaram satyanarayana prasada ರೆಡಿಯಾಗಿದೆ. ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ತೀನಿ. ಸ್ವಲ್ಪ ಕಾದಿರೋಣ. ವೀಕ್ಷಕರೇ, ದೇವರಿಗೆ ನೈವೇದ್ಯ ಆಯಿತು. ನೈವೇದ್ಯ ಆದಮೇಲೆ ಅದು ಪ್ರಸಾದ ಫಸ್ಟ್ ಕ್ಲಾಸಾಗಿ ಆಗಿದೆ. ಪ್ರಸಾದ ತುಂಬ ರುಚಿಯಾಗಿದೆ. 2 ಲವಂಗ ಹಾಕಿದ್ದು, ಆ ಲವಂಗದ ಘಮ ಅಂತೂ ಎದ್ದು ಬರ್ತಾ ಇದೆ. ಮತ್ತು ನಾವು ಉಪ್ಪು ಹಾಕಿದ್ಮೇಲೆ ಯಾಕಪ್ಪ ಉಪ್ಪು ಹಾಕ್ತಾ ಇದ್ದೀವಿ ಅಂತ ನಿಮ್ಗೆ ಅನ್ಸಿರ್ಬೋದು. ಬಟ್ ಉಪ್ಪು ಹಾಕಿರೋದು ಕೂಡ ಆ ಬೆಲ್ಲದ ಜೊತೆಗೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ, ಬಹಳ ರುಚಿಯಾಗಿದೆ. ಚೆನ್ನಾಗಿ ಹುರ್ಕೊಂಡಿರೋದ್ರಿಂದ ಆ ಏನದು ರವೆ ಬ್ರೋಕನ್ ವೀಟ್ ಏನಿದೆಯಲ್ಲ ಅದೆಲ್ಲ ವಿರಳ ವಿರಳವಾಗಿದೆ. ಈಗ ನಿಮಗೆ ನೋಡೋಕ್ಕೆ ಕಪ್ಪಲೆಲ್ಲ ಒಟ್ಟಿಗೆ ಕಾಣಿಸುತ್ತೆ, ಬಟ್ ಅದು ಮುದ್ದೆ ಮುದ್ದೆ ಥರ ಆಗಿಲ್ಲ, ವಿರಳ ವಿರಳವಾಗಿದೆ. ಬಾಯಿಗೆ ತಿಂದರೆ ನಿಮಗೆ ಆ ಬ್ರೋಕನ್ ವೀಟ್ ಪೀಸು ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ. ಗೋಡಂಬಿ ದ್ರಾಕ್ಷಿನೂ ಚೆನ್ನಾಗಿ ದೇವರ ನೈವೇದ್ಯ ಆಗಿದೆ. ಸುಲಭವಾಗಿ ಮಾಡ್ಕೋಬೋದು. ನೀವು ರೆಗ್ಯುಲರಾಗಿ ಸಜ್ಜಿಗೆ ಮಾಡ್ತೀರಾ, ರವೆದಲ್ಲಿ ಮಾಡ್ತೀರಾ, ಇದು ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಬೆಲ್ಲ ಹಾಕಿರೋದ್ರಿಂದ to some extent I think even diabetic people ತಿನ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸುಲಭವಾಗಿ ಮಾಡ್ಕೋಬೋದು. ನೀವು ಎಲ್ಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಹೇಳಿ. ಮುಂದಿನ ವೀಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.